Welcome back to my channel. Hello viewers, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿ, ನೀವು ಸೂಪರಾಗಿ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ಇವತ್ತು ಕೆಲವೊಂದು ಟಿಪ್ಸ್ ಕೊಡ್ತೀನಿ. ಕೆಲವೊಂದು ಕಿಚನ್ ಟಿ ಕಿಚನ್ಗೆ ಯೂಸ್ ಆಗುವಂಥದ್ದು, ಕೆಲವೊಂದು ದಿನನಿತ್ಯ ನಾವು ಮಾಡುವಂಥ ಕೆಲಸಗಳಿಗೆ ಯೂಸ್ ಆಗುವಂಥ ಟಿಪ್ಸು ತಂದಿದ್ದೀನಿ. ತುಂಬಾ ಯೂಸ್ಫುಲ್ ಆಗುತ್ತೆ. ಕೊನೆಯವರೆಗೂ ನೋಡಿ, ಸ್ಕಿಪ್ ಮಾಡಿದೆ. ಸೊ ನಿಮ್ಗೆ ಯಾವುದೋ ಒಂದು ಟಿಪ್ ಯೂಸ್ ಆಗೇ ಆಗುತ್ತೆ. ಸೊ ಬನ್ನಿ, ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡಿಬಿಡೋಣ. ಈಗ ಮೊದಲನೇ ಟಿಪ್ ನೋಡೋಣ. ಮೊದಲನೇ ಟಿಪ್ ಸೆಲ್ಲೋ ಟೇಪ್. ಅರ್ಜೆಂಟಾಗಿ ಏನಕ್ಕೋ ಸೆಲ್ಲೋ ಟೇಪ್ ಬೇಕಾಗತ್ತೆ. ಆ ಟೈಮಲ್ಲಿ ಇದು ಸ್ಟಿಕ್ ಆನ್ ಆಗಿಬಿಟ್ಟಿರುತ್ತೆ, ಎಲ್ಲಿ ಓಪನ್ ಇರುತ್ತೆ ಅಂತ ಹುಡುಕಿ ಹುಡುಕಿ ಸಾಕಾಗಿ ಬಿಸಾಕ್ಬಿಡೋಣ ಅನ್ನೋ ಕೋಪ ಬರುತ್ತೆ. ಆ ಟೈಮಲ್ಲಿ ಒಂದು ಪೆನ್ಸಿಲ್ ತೊಗೊಂಡು ಈ ಥರ ಗೀಚ್ಕೊಂಡು ಬನ್ನಿ. ಗೀಚ್ಕೊಂಡು ಬರೋ ಟೈಮಲ್ಲಿ ಅದು ಸ್ಟ್ರಕ್ ಆಗತ್ತೆ. ಅಂದರೆ ಗೊತ್ತಾಗುತ್ತೆ ನಮಗೆ, ಏನದು ಗೀಚ್ಕೊಂಬರ್ತಾರೆ, ಅಡ್ಡ ಏನೋ ಅಡ್ಡ ಬಂದಂಗೆ ಆಗತ್ತೆ. ಆ ಇದು ಅಡ್ಡ ಬಂದು ಬರೋ ಹತ್ರ ನೋಡಿದ್ರೆ ನಿಮಗೆ ಅದು ಅಲ್ಲೇ ಓಪನ್ ಆಗೋದು ನಮ್ಗೆ ಗೊತ್ತಾ. ಗೀಚ್ತಾ ಇದ್ದರೆ ಅಲ್ಲೇ ಮಾರ್ಕ್ ಆಗತ್ತೆ ನೋಡಿ, ಕಾಣಿಸ್ತಿರ್ಬೋದು ನಿಮಗೆ. ನೋಡಿ, ಈ ಥರ ಮಾರ್ಕ್ ಆಗುತ್ತೆ. ಆವಾಗ ನಿಮಗೆ ಈಸಿಯಾಗಿ ಐಡೆಂಟಿಫೈ ಆಗತ್ತೆ. ಸೊ ಇಲ್ಲೇ ಓಪನ್ ಆಗೋದಂತ ಆವಾಗ ಈಸಿಯಾಗಿ ನೀವು ಓಪನ್ ಮಾಡ್ಕೋಬೋದು. ಹೇಳಿದ್ನಲ್ಲ, ಪೆನ್ಸಿಲ್ ಗೀಚ್ಕೊಂಬರ್ತಾ ಇದ್ದರೆ ಕೆಲವೊಂದು ಕಡೆ ಸ್ಮೂತಾಗಿ ಬರ್ತಾ ಇರುತ್ತೆ, ಎಲ್ಲಿ ಓಪನ್ ಆಗೋ ಜಾಗದಲ್ಲಿ ಅದು ಈ ಸ್ಟ್ರಕ್ ಆಗತ್ತೆ. ಆ ಟೈಮಲ್ಲಿ ನೀವು ಓಪನ್ ಮಾಡ್ಕೋಬೋದು, ಈಸಿಯಾಗಿ ಬರುತ್ತೆ. ಸೊ ನೆಕ್ಸ್ಟ್ ಟಿಪ್ ನೋಡೋದಾದರೆ, ನಾನಿಲ್ಲಿ ಮೀಶೋಲಿ ಈ ಲೈಟ್ರನ್ನ ನಾನು ಬುಕ್ ಮಾಡಿಕೊಂಡೆ. ಹೆಂಗೆ ವರ್ಕ್ ಆಗುತ್ತೆ ಅಂತ ಅಂದ್ಕೊಂಡ್ರೆ ಸಖತ್ತಾಗಿ ವರ್ಕ್ ಆಯಿತು. ಯಾವ ಥರ ವರ್ಕ್ ವರ್ಕ್ ಆಗುತ್ತೆ ಅಂತ ನೋಡೋಣ. ಇದು ನೋಡಿ, ಈ ಥರ ಇರುತ್ತೆ ನೋಡಲಿಕ್ಕೆ, ಚೆನ್ನಾಗಿ ಸ್ಮಾರ್ಟಾಗಿ ಸ್ಲಿಮ್ ಆಗಿರುತ್ತೆ. ಅದು ಆನ್ ಆ್ಯಂಡ್ ಆಫ್ ಈ ಥರ ಇರುತ್ತೆ. ಆನ್ ಮಾಡಿದಾಗ ಬ್ಲೂ ಲೈಟ್ ಬರುತ್ತೆ, ಆಫ್ ಮಾಡಿದಾಗ ಆಫ್ ಆಗತ್ತೆ. ಮತ್ತು ಮೇಲಿನ ಬಟನ್ ನೋಡಿದ್ದು ಫೈರ್ ಬರೋ ಅಂಥ ಬಟನ್ ಅದು. ಮತ್ತು ಬೆಂಡ್ ಆಗತ್ತೆ, ಯಾವ ಕಡೆಗೆ ಬೇಕಾದ್ರೂ ಬೆಂಡ್. ಇದು ಯಾವಾಗ ಯೂಸ್ ಆಗತ್ತಪ್ಪ ಅಂದರೆ, ಈ ಬೆಂಕಿ ಪಟ್ಟಣ ಹಚ್ಚುವಾಗ, ದೀಪ ಹಚ್ಚುವಾಗಲಿ ಗ್ಯಾಸ್ ಹಚ್ಚುವಾಗಲಿ ಬೆಂಕಿ ಪಟ್ಟಣ ಏನಾದರೂ ಆನ್ ಆಗಲಿಲ್ಲ ಅಂದ್ಕೊಳ್ಳಿ, ತೇವಾಗ್ಬಿಟ್ಟಿರ್ತದೆ. ಒಂದೊಂದ್ಸಲ ಎಣ್ಣೆ ಹಚ್ ಎಣ್ಣೆ ಅಂಟ್ಕೊಂಡು ಅಂಟೋದೇ ಇಲ್ಲ. ಆ ಟೈಮಲ್ಲಿ ಬರೋ ಕೋಪನ ಯಾಕೆ ಹೇಳ್ತೀಯ? ಸೊ ಆ ಟೈಮಲ್ಲಿ ಈ ಥರ ಒಂದು ಲೈಟ್ರ್ ಇಟ್ಬಿಟ್ರೆ ಅಂತೂ ಸುಮ್ಮನೆ ಖುಷಿ ಆಗುತ್ತೆ. ನೋಡ್ತಿರ್ಬೋದು, ದೀಪ ಕ್ಷಣಗಳಲ್ಲಿ ಪಟ್ ಅಂತ ಅಂಟ್ಕೊಂಡ್ಬಿಡ್ತು. ಅದೇ ಥರ ಗ್ಯಾಸ್ ಲೈಟ್ ಕೂಡ ಪಟ್ಟಂತ ಅಂಟ್ಕೊಳ್ಳುತ್ತೆ. ಇದು ಯಾವ ಯಾವುದೇ ರೀತಿ ರಿಸ್ಕ್ ಇಲ್ಲ, ಈಸಿಯಾಗಿ ಫ್ರೆಂಡ್ಲಿಯಾಗಿರುತ್ತೆ. ನೋಡ್ತಿರ್ಬೋದು, ಅದಕ್ಕೊಂದು ಚಾರ್ಜಿಂಗ್ ವೈರ್ಸ್ ಕೊಟ್ಟಿರ್ತಾರೆ. ಯಾವುದೋ ಒಂದು ಅಡಾಪ್ಟ್ರಿಗೆ ನೋಡಿಕೊಂಡು ನೀವು ಅದನ್ನು ಚಾರ್ಜ್ ಮಾಡ್ಕೋಬೋದು. ಚಾರ್ಜ್ ಯಾವ ರೀತಿ ಮಾಡೋದು, ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಕೂಡ ನಿಮಗೆ ತೋರಿಸ್ಕೊಡ್ತೇನೆ. ಅಡಾಪ್ಟ್ರಿಗೆ ಹಾಕಿದ್ದೀನಿ ನಾನು. ನೋಡಿ, ಈ ಇದಕ್ಕೆ ನಾಲ್ಕು ಲೈಟ್ ಇರುತ್ತೆ, ಬ್ಲೂ ಲೈಟು. ಇಲ್ಲಿ ಎರಡು ಮಾತ್ರ ಬ್ಲಿಂಕ್ ಆಗ್ತಾಯಿದೆ. ಯಾಕಪ್ಪ ಅಂದರೆ ಎರಡು ಎರಡರಲ್ಲಿ ಚಾರ್ಜ್ ಇಲ್ಲ, ಇನ್ನು ಎರಡು ಪಾಯಿಂಟಲ್ಲಿ ಚಾರ್ಜ್ ಇದೆ ಅಂತ ಅರ್ಥ. ಸೊ ನೋಡಿಕೊಂಡು ನೀವು ಚಾರ್ಜ್ ಆಗೋಗ್ಬಿಟ್ರೆ ಚಾರ್ಜ್ ಹಾಕ್ಕೋಬೋದು ಈಸಿಯಾಗಿ. ಚಾರ್ಜ್ ತುಂಬ ದಿನಗಳ ಕಾಲ ಬಳಸ್ಬೋದು. ಅದೇನು ಅಷ್ಟು ಬೇಗ ಅದರಲ್ಲಿ ನಾವೇನು ಆಟ ಆಡಲ್ಲ, ದಿನಕ್ಕೆ ಎರಡು ಮೂರು ಸಲ ಯೂಸ್ ಮಾಡ್ತೀವಿ ಅಷ್ಟೇ ಅಲ್ವಾ. ಸೊ ಆದ್ದರಿಂದ ತುಂಬ ದಿನಗಳ ಕಾಲ ಚಾರ್ಜಿಂಗ್ ಬರತ್ತೆ.
ಫುಲ್ ಚಾರ್ಜ್ ಆದಮೇಲೆ ಅದು ಆ ಬ್ಲಿಂಕಿಂಗ್ ಏನಿರುತ್ತೆ ಅದು ಸ್ಟಾಪ್ ಆಗಿಬಿಡುತ್ತೆ. ಆರಾಮ್ಸೆ ನೀವು ಯೂಸ್ ಮಾಡ್ಕೋಬೋದು. ಸೊ ಇಲ್ಲಿ ನಾನು ಮೊಬೈಲ್ ಸ್ಟ್ಯಾಂಡ್ ಮೇಲೆ ಇಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಟಿಪ್ ನೋಡೋಣ. ನೆಕ್ಸ್ಟ್ ಟಿಪ್ ನಿಂಬೆಹಣ್ಣು. ಸೀಸನಲ್ಲಿ ನಿಂಬೆಹಣ್ಣು ಕಡಿಮೆಗೆ ಸಿಗ್ಬಿಡತ್ತೆ. ಆ ಟೈಮಲ್ಲಿ ಜಾಸ್ತಿ ತೊಗೊಂಬಂದ್ಬಿಡ್ತೀವಿ. ಹೇಗೆಪ್ಪ ಸ್ಟೋರ್ ಮಾಡೋದು ಅಂತ ಹೇಳಿದ್ರೆ, ಮೊದಲಿಗೆ ನೀಟಾಗಿ ವಾಶ್ ಮಾಡಿಕೊಂಡು ತೇವಾಂಶ ಇಲ್ದಿರೋ ಒಂದು ಬಟ್ಟೆಯಲ್ಲಿ ಒರೆಸ್ಕೊಂಬಿಡಿ. ನಂತರ ಕೊಕೊನೆಟ್ ಆಯಿಲ್ ಅಂದರೆ ಕೊಬ್ಬರಿ ಎಣ್ಣೆ, ನಿಮ್ಮ ಮನೆಯಲ್ಲಿ ಮಿಲ್ಲಲ್ಲಿ ಹಾಸ್ಕೊಂಬಂದಿರೋ ಕೊಬ್ಬರಿ ಎಣ್ಣೆ ಇರ್ಬೋದು, ನಮ್ಮ ಮನೆಯಲ್ಲಿ ಪ್ಯಾರಾಚೂಟ್ ಇದೆ, ಅದನ್ನೇ ಸ್ವಲ್ಪ ತಗೊಂಡು ನಿಂಬೆಹಣ್ಣಿಗೆಲ್ಲ ನೀಟಾಗಿ ಅಪ್ಲೈ ಮಾಡಬೇಕು. ಸ್ವಲ್ಪ ಸ್ವಲ್ಪ ತಗೊಂಡು ಅಪ್ಲೈ ಮಾಡಿಬಿಟ್ಟು ಒಂದು ಗಾಜಿನ ಬಾಟ್ಲಲ್ಲಿ ಹಾಕಿ ಇಡೋದ್ರಿಂದ ತುಂಬ ದಿನಗಳ ಕಾಲ ತಿಂಗ್ಳಾನ್ಗಟ್ಟಲೆ ಇಡ್ಬೋದು. ತಿಂಗ್ಳಾನ್ಗಟ್ಟಲೆ ಅಂತ ಹೇಳ್ಬಿಟ್ಟು ಯೂಸ್ ಮಾಡೋಕ್ಕೆ ಹೋಗ್ಬಿಡಿ, ಆದಷ್ಟು ಬೇಗ ಯೂಸ್ ಮಾಡ್ಕೊಂಬಿಡಿ. ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಇದು. ಗಾಜಿನ ಬಾಟ್ಲಲ್ಲಿ ಹಾಕಿ ಇಟ್ಟು ಫ್ರಿಜ್ಜಲ್ಲಿ ಇಡಬೇಕು. ಫ್ರೀಝರಲ್ಲಿ ಇಡೋಕ್ಕೆ ಹೋಗಬೇಡಿ, ಫ್ರೀಝರಲ್ಲಿ ಮಾತ್ರ ಇಡಬೇಡಿ. ನಾರ್ಮಲಾಗಿ ಫ್ರಿಜ್ಜಲ್ಲಿಟ್ಟು ಯೂಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಟಿಪ್, ಖಾರದ ಪುಡಿ, ಧನಿಯಾ ಪುಡಿ, ಸಾಂಬಾರು ಪುಡಿ ಅಂತ ಮಾಡಿಟ್ಕೋತೀವಿ. ಅದು ಈ ಚಳಿಗಾಲ, ಈ ಮಳೆಗಾಲದಲ್ಲಂತೂ ಆ ಮಾಯ್ಶ್ಚರೈಸರ್ ಆಗಿ ಅದೇನಾಗುತ್ತೆ, ತೇವಾಂಶ ಹೆಚ್ಚು ಜಾಸ್ತಿ ಆಗಿಬಿಟ್ಟು ಒಂಥರ ಉಂಡೆ ಉಂಡೆ ಆಗಿಬಿಡತ್ತೆ, ಜೊತೆಗೆ ಹುಳ ಬೀಳೋ ಸಾಧ್ಯತೆಯೂ ಇರುತ್ತೆ. ಸೊ ಆ ಟೈಮಲ್ಲಿ ಏನಪ್ಪ ಮಾಡಬೇಕಂದ್ರೆ, ನಾವು ತೊಗೊಂಬಂದಿದ ತಕ್ಷಣವೇ ಪುಡಿ ಉಪ್ಪು ಇರುತ್ತಲ್ವ, ಆ ಪುಡಿ ಉಪ್ಪನ್ನ ಹಾಕಿ ಮಿಕ್ಸ್ ಮಾಡಿ ನಾವು ಇಡೋದ್ರಿಂದ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ನಾನು ನಿಮ್ಗೆ ಜಸ್ಟ್ ತೋರಿಸ್ತಾ ಇದ್ದೀನಿ ಅಷ್ಟೆ. ಮಿಕ್ಸ್ ಮಾಡಿ ಇಡೋದ್ರಿಂದ ಆ ಉಂಡೆ ಉಂಡೆ ಆಗೋದನ್ನು ತಡೆಯುತ್ತೆ, ಜೊತೆಗೆ ಹುಳ ಬೀಳ್ದೇ ಇರೋಂಗೂ ಕಾಪಾಡುತ್ತೆ. ಸೊ ಮತ್ತು ಸಾಮ್ ಸಪ್ರೇಟ್ ಸಪ್ರೇಟ್ ಸ್ಪೂನುಗಳಿಟ್ಕೊಳ್ಳಿ. ಸಾಂಬಾರು ಪುಡಿ ಅಂದರೆ ಸಾಂಬಾರು ಪುಡಿಗೆ ಸ್ಪೂನು, ಖಾರದ ಪುಡಿಗೆ ಅಂದರೆ ನಾನಿಲ್ಲಿ ತೋರಿಸೋದಕ್ಕೋಸ್ಕರ ಒಂದಿಟ್ಕೊಂಡಿದ್ದೀನಿ ಅಷ್ಟೇ. ಎಲ್ಲದಕ್ಕೂ ಸಪ್ರೇಟ್ ಸಪ್ರೇಟ್ ಇಡಬೇಕು, ಯಾಕಂದರೆ ಒಂದ್ರದ್ದೊಂದು ಮಿಕ್ಸ್ ಮಾಡೋದ್ರಿಂದ ಅವಾಗೂ ಹಾಳಾಗೋ ಸಾಧ್ಯತೆ ಇರುತ್ತೆ. ಆದ್ದರಿಂದ ಮತ್ತು ಯೂಸ್ ಮಾಡುವಾಗ ಯಾವುದೇ ರೀತಿ ತೇವಾಂಶ ಇಲ್ದಂಗೆ ನಾವು ನೋಡ್ಕೊಳ್ಳೋ ನೋಡ್ಕೋಬೇಕು. ಇಲ್ಲ ಅಂದರೆ ಅದನ್ನು ತೇವಾಂಶ ಆಗಿ ಹಾಗೂ ಹಾಳಾಗೋ ಸಾಧ್ಯತೆ ಇರುತ್ತೆ, ಕೆಡೋಗೋ ಸಾಧ್ಯತೆ ಇರುತ್ತೆ. ಆದ್ದರಿಂದ ನಾವು ಈ ಟಿಪ್ಸ್ನೆಲ್ಲ ನಾವು ಫಾಲೋ ಮಾಡಬೇಕಾಗತ್ತೆ. ನೆಕ್ಸ್ಟ್ ಟಿಪ್, ಚಪ್ಪಲಿ. ಚಪ್ಪಲಿ ಟಿಪ್ ಏನಪ್ಪ ಅಂದರೆ, ಮಕ್ಕಳಿಗೆ ಚಪ್ಪಲಿ ತೊಗೊಬರ್ಬೇಕು, ಮಕ್ಕಳನ್ನ ಹೊತ್ಕೊಂಡು ಹೋಗೋಕ್ಕಂತೂ ಹಿಂಸೆ. ಸೊ ಆ ಟೈಮಲ್ಲಿ ಒಂದು ಅಳತೆ ತೊಗೊಂಡೋಗೋದು ಯಾವ ರೀತಿ ಅಂದರೆ, ಒಂದು ಸ್ಟ್ರಾ ತೊಗೊಳ್ಳಿ, ಅವ್ರ ಕಾಲ ಕಾಲಿನ ಅಳತೆ ನೋಡ್ಕೊಳ್ಳಿ ಹಿಂಗೆ ನೀಟಾಗಿ ಈ ಥರ ಅಳತೆ ಮಾಡಿಕೊಂಡು ಕಟ್ ಮಾಡ್ಕೊಂಡು ಹೋಗ್ಬಿಟ್ರೆ ಈಸಿಯಾಗಿ ಚಪ್ಪಲಿ ತೊಗೊಬರ್ಬೋದು, ಪರ್ಫೆಕ್ಟಾಗಿರುತ್ತೆ. ಈಸಿ ಟಿಪ್ ಇದು, ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಸೊ ಈಗ ಚಪ್ಪಲಿ ಅಳತೆ ತೋರಿಸ್ತೀನಿ ನಿಮಗೆ ನೀಟಾಗಿ ನೋಡಿ, ಕರೆಕ್ಟಾಗಿರುತ್ತೆ, ಏನೂ ತೊಂದರೆ ಇರಲ್ಲ. ನೆಕ್ಸ್ಟ್ ಟೈಮ್ ಹೋಗುವಾಗ ಮಕ್ಕಳನ್ನ ಹೊತ್ಕೊಂಡು ಹೋಗೋದು, ಕರ್ಕೊಂಡು ಹೋಗೋದು ಬಾಧೆ ಬೇಡ. ಈ ಟಿಪ್ನ ನೀವು ಬಳಸ್ಕೊಳ್ಳಿ.
ನೆಕ್ಸ್ಟ್ ಟಿಪ್, ಇದು ನಾನು ಮೀಶೋಲಿ ತೊಗೊಂಡಿರೋಂಥ ಬ್ಯಾಗ್ಸ್. ಅಂದರೆ ಮೇಲೆ ಕ್ಲಾತು, ಕೆಳಗೆ ಕ್ಲಾತು, ಹಿಂದ್ಗಡೆನೂ ಕ್ಲಾತ್ ಇರುತ್ತೆ. ಸೆಂಟ್ರಲ್ ಬಂದು ನೆಟ್ ಹಾಕಿರ್ತಾರೆ. ಇದು ವೆಜಿಟೇಬಲ್ ಹಾಕೋದಕ್ಕಂತೂ ತುಂಬಾ ಯೂಸ್ಫುಲ್ ಆಗಿದೆ ನನಗಂತೂ. ಇಲ್ಲಿ ನೋಡ್ತಿರ್ಬೋದು, ಬೀನ್ಸ್ ತೊಗೊಂಡಿದ್ದೀನಿ. ಈ ಬೀನ್ಸ್ ಎಷ್ಟು ದಿನ ಇರ್ಬೋದು ಹೇಳಿ? ಒನ್ ವೀಕ್ ಆಗಿದೆ ಕರೆಕ್ಟಾಗಿ, ಪ್ರಾಮಿಸ್ ಹೇಳ್ತಾ ಇದ್ದೀನಿ. ಒನ್ ವೀಕ್ವರೆಗೂ ಇದು ಯಾವುದೇ ರೀತಿ ಒಂದು ಚೂರು ಕೂಡ ನೀರಿನ ಅಂಶ ಇದರಲ್ಲಿ ಇಲ್ಲ. ಯಾಕಂದರೆ ಬಟ್ಟೆ ಆಗಿರೋದ್ರಿಂದ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಂಡಿದೆ, ಫ್ರೆಶ್ ಆಗಿರೋದಕ್ಕೆ ತುಂಬಾ ಸಹಾಯ ಆಗಿದೆ ಈ ಬ್ಯಾಗು. ಮೀಶೋಲಿ ಒಂದು ಸಿಕ್ಸ್ ಪೀಸ್ ಬರುತ್ತೆ. ಇದು ಪ್ರೈಸು ಗೊತ್ತಿಲ್ಲ ನಂಗೆ, ಅಷ್ಟೊಂದು ನೆನಪಿಲ್ಲ. One hundred hundred and twenty ಒಂದು ಅಷ್ಟರಲ್ಲೇ ಇರುತ್ತೆ, ಜಾಸ್ತಿನೂ ಇಲ್ಲ. ನಾವೇನು ಮಾಡ್ತೀವಿ, ಕವರ್ಗಳಲ್ಲಿ ಹಾಕಿಬಿಡ್ತೀವಿ. ಪ್ಲಾಸ್ಟಿಕ್ ಜಾಸ್ತಿ ಬಳಕೆ ಮಾಡೋದು ತಪ್ಪುತ್ತೆ ಈ ಥರ ಬ್ಯಾಗ್ಗಳಿರೋದ್ರಿಂದ. ಜೊತೆಗೆ ನಮ್ಮ ತರಕಾರಿ ಕೂಡ ಫ್ರೆಶ್ ಆಗಿರೋದಕ್ಕೆ ಹೆಲ್ಪ್ ಆಗತ್ತೆ. ಮತ್ತು ನೋಡಿ, ಇದಕ್ಕೊಂದು ಟ್ಯಾಗ್ ಕೂಡ ಕೊಟ್ಟಿದ್ದಾರೆ. ಈ ಥರ ಟೈಟಾಗಿ ಟ್ಯಾಗ್ ಹಾಕಿಟ್ಬಿಟ್ರೆ ಅಂತೂ ತುಂಬಾ ಹೆಲ್ಪ್ಫುಲ್ ಆಗುತ್ತೆ, ಫ್ರೆಶ್ ಆಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಈ ಥರ ಬ್ಯಾಗ್ನ ನೀವು ಕೂಡ ಪರ್ಚೇಸ್ ಮಾಡಿ ಬಳಕೆ ಮಾಡಿ ನೋಡಿ, ಸೂಪರಾಗಿ ಕೆಲಸ ಮಾಡುತ್ತೆ. ಪ್ಲಾಸ್ಟಿಕ್ನ ಆದಷ್ಟು ನಾವೆಲ್ಲರೂ ಅವಾಯ್ಡ್ ಮಾಡೋಣ. ನೆಕ್ಸ್ಟ್ ಟಿಪ್, ಎಣ್ಣೆ. ಈ ಟಿಪ್ ತುಂಬ ಸಲ ಕೊಟ್ಟಿದ್ದೀನಿ, ಯಾರೋ ಮತ್ತೆ ಕೇಳಿದರು, ಅದಕ್ಕೋಸ್ಕರ ಅವ್ರಿಗೋಸ್ಕರ ಹೊಸ್ದಾಗಿ ನೋಡೋರ್ಗೋಸ್ಕರ ಈ ಟಿಪ್ಪು. ಎಣ್ಣೆ ಏನಾದರೂ ಒಂದು ಕರೆದಿರ್ತೀವಿ, ಚಕ್ಲಿ, ನಿಪ್ಪಟ್ಟು, ಪೂರಿ ಅಂತ ಕರೆದಿರೋ ಅಂಥ ಎಣ್ಣೆನ ಯಾವ ರೀತಿ ಫಿಲ್ಟ್ರ್ ಮಾಡೋದಂದರೆ, ನಾರ್ಮಲಾಗಿ ನಾವು ಏನು ಮಾಡ್ತಾ ಏನು ಮಾಡ್ತೀವಿ ಅಂದರೆ ಕಾಫಿ ಸೋಸೋದಲ್ಲಿ ಡೈರೆಕ್ಟಾಗಿ ಫಿಲ್ಟ್ರ್ ಮಾಡಿಬಿಡ್ತೀವಿ. ಆದರೆ ಅದ್ರ ಬದಲಾಗಿ ಹತ್ತಿ ಇರುತ್ತಲ್ವ, ಕಾಟನ್, ಆ ಹತ್ತಿನ ಈ ಥರ ನೀಟಾಗಿ ಸುತ್ತಲೂ ಇಟ್ಬಿಡಿ. ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ, ಒಂದು ಸ್ವಲ್ಪನೂ ಜಾಗ ಇಲ್ದಿರ ನೀಟಾಗಿ ಹತ್ತಿನ ಇಡಬೇಕು. ಆಮೇಲೆ ಅದರ ಮೇಲೆ ಎಣ್ಣೆ ಫಿಲ್ಟ್ರ್ ಮಾಡಬೇಕು. ಅದ್ರ ಮೇಲೆ ಎಣ್ಣೆ ಹಾಕೋದ್ರಿಂದ ಆ ಏನಿರುತ್ತೆ ಕಪ್ಪು ಕಪ್ಪಗಿರೋ ಅಂಥ ಏನಿರುತ್ತೋ ಆ ಕಪ್ಪಗಿರೋ ಅಂಥ ಅಂಶ ಅದೆಲ್ಲ ಅದ್ರ ಮೇಲೆಲ್ಲ ಹೋಗಿ ಕೂತ್ಬಿಡತ್ತೆ. ಎಣ್ಣೆ ನೀಟಾಗಿ ಫಿಲ್ಟ್ರ್ ಆಗತ್ತೆ. ಸೊ ಆಮೇಲೆ ನೀವು ಹತ್ತಿನ ಬಿಸಾಡ್ಬಿಡ್ಬೋದು. ತೋರಿಸ್ತೀನಿ ನಿಮಗೆ ಎಷ್ಟು ಚೆನ್ನಾಗಿ ಫಿಲ್ಟ್ರ್ ಆಗಿದೆ ಅಂತ, ನೋಡ್ತಿರ್ಬೋದು ನಿಮಗೇನೆ. ನೋಡಿ, ನೀಟಾಗಿ ಫಿಲ್ಟರ್. ನೆಕ್ಸ್ಟ್ ಟೈಮ್ ನೀವು ನಾರ್ಮಲಾಗಿ ನಿಮ್ಮ ಟಿಪ್ ಯೂಸ್ ಮಾಡ್ದಿರ ನನ್ನ ಟಿಪ್ನ ಯೂಸ್ ಮಾಡಿ ಸಖತ್ತಾಗಿ ಕೆಲಸ ಮಾಡತ್ತೆ. ಸೊ ಸ್ನೇಹಿತರೆ, ಇವತ್ತಿನ ಟಿಪ್ಸ್ ನಿಮಗೂ ಯೂಸ್ ಆಗಿದೆ ಅನ್ಕೋತೀನಿ. ಯೂಸ್ ಆಗಿದ್ದರೆ ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸೊಂದಿಗೆ ಶೇರ್ ಮಾಡ್ಕೊಳ್ಳಿ. Thank you very much.